ತ್ರಿಕಾಲ ಪೂಜೆಯ ಮೂಲಕ ಈ ನಾಡಿಗೆ ಒಳಿತನ್ನು ಬಯಸಿದ ಪೂಜಾ ನಿಷ್ಠರು ನೀವು. ಸನಾತನ ಧರ್ಮಾಚರಣೆಯ ಧರ್ಮೋದ್ಧಾರಕರು ನೀವು. ಸಾಮೂಹಿಕ ವಿವಾಹಗಳ ಮಾಡುವ ಮೂಲಕ ಬಡ ಕುಟುಂಬಗಳಿಗೆ ಆಸರೆಯಾದವರು ನೀವು. ಭಕ್ತರ ಸುಂದರ ಜೀವನಕ್ಕೆ ಸುಜ್ಞಾನದ ದಾರಿ ತೋರಿಸಿದವರು ನೀವು. ಸಾಹಿತ್ಯ, ಸಂಗೀತ, ಕಲೆಯ ಆರಾಧಕರು ನೀವು. ಅಧಿಕ ಸಮಯವನ್ನು ಅಧ್ಯಯನದಲ್ಲಿ ಕಳೆಯುವ ಜ್ಞಾನದ ದೀವಿಗೆ ನೀವು. ಎರಡ್ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದು ಪುಸ್ತಕ ಜಗದ್ಗುರುಗಳಾದವರು ನೀವು. ಕನ್ನಡ ಅಂಕಿಗಳನ್ನು ಬಳಸಿ ಕನ್ನಡ ಭಾಷೆಯನ್ನು ಬೆಳೆಸುವವರು ನೀವು. ಆಸ್ಪತ್ರೆ, ಪುರಸಭೆ, ಕ್ರೀಡಾಂಗಣ, ಶಿಕ್ಷಣಕ್ಕೆ ಭೂಮಿ ದಾನಗೈದ ಮಹಾದಾನಿಗಳು ನೀವು. ಶ್ರೀಮಠಕ್ಕೆ ಬರುವ ಭಕ್ತರಿಗೆ ಜ್ಞಾನದ ಸಂಸ್ಕಾರದ ದಾರಿ ತೋರಿಸುವವರು ನೀವು. ಸರಳತೆಯ ಜೀವನ ನಡೆಸುವ ಸಾಕಾರ ಮೂರ್ತಿಗಳು ನೀವು. ಲಕ್ಷಾಂತರ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಶಾಲೆಯನ್ನು ತೆರೆದವರು ನೀವು. ಪ್ರವಚನದ ಮೂಲಕ ಈ ನಾಡಿನ ಶರಣರ ನಡೆಯನ್ನ ತಿಳಿಸಿದವರು ನೀವು. ಪ್ರತಿ ಶುಕ್ರವಾರ ಮೌನಾಚರಣೆ ಮಾಡಿ ಈ ನಾಡಿನ ಒಳಿತಿಗಾಗಿ ಶ್ರಮಿಸಿದವರು ನೀವು. ಮೃಡಗಿರಿಯ ಅನ್ನದಾನೇಶ, ನೀವು ನಮ್ಮ ಗಿರಿಗೆ ಬೆಳಕಾದವರು, ನೀವು ನಮ್ಮ ಗಿರಿಗೆ ಬೆಳಕಾದವರು. ಮೃಡಗಿರಿಯ ಕೀರ್ತಿ ಬೆಳಗಿಸಿದ ಅಜ್ಜನ ಜಾತ್ರೆ ನಮ್ಮೆಲ್ಲರ ಬಾಳು ಬೆಳಗಿದ ಜಾತ್ರೆ. ಸರ್ವರಿಗೂ ನಮಸ್ಕಾರ, ಧನ್ಯವಾದಗಳು.